ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಇನ್ನೊಂದು ಕತೆ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಕಥೆಯ ಹೆಸರು ಕಾಗೆ ಮತ್ತು ಮೇಕೆ. ಮೇಕೆ. ಒಂದು ಸಾರಿ ಕಾಗೆ ಒಂದು ಮೇಕೆ ಮೇಲೆ ಕುಳಿತುಕೊಂಡು ಆ ಕಡೆಯಿಂದ ಈ ಕಡೆ ಓಡಾಡಕ್ಕೆ ಹೇಳ್ತಾ ಇರುತ್ತೆ. ಮೇಕೆ ಹಾಗೆಯೇ ಮಾಡ್ತಾ ಇರುತ್ತೆ. ಕಾಗೆ ಮಾತ್ರ ಆರಾಮಾಗಿ ಮೇಕೆ ಮೇಲೆ ಕೂತ್ಕೊಂಡು ಓಡಾಡ್ತಾನೇ ಇರುತ್ತೆ. ಮೇಕೆಗೆ ಓಡಾಡಿ ಓಡಾಡಿ ಸುಸ್ತಾಗಿ ಹೋಗ್ಬಿಡುತ್ತೆ. ಆದರೆ ಕಾಗೆ ಮಾತ್ರ ಆರಾಮಾಗಿರುತ್ತೆ. ಕೊನೆಗೆ ಮೇಕೆಗೆ ಸಿಟ್ಟು ಬಂದುಬಿಟ್ಟು, ನೀನು ನನ್ನನ್ನು ತುಂಬ ಅಪಹಾಸ್ಯ ಮಾಡ್ತಾ ಇದೀಯಾ, ಇದು ಸರಿಯಲ್ಲ, ನಾನು ಸುಮ್ಮನೆ ಇದ್ದೀನಿ ಅಂದ್ಬಿಟ್ಟು ನನ್ನನ್ನು ಈ ಥರ ರೇಗಿಸ್ತಾ ಇದೀಯಾ, ನನ್ನ ತಾಳ್ಮೆನ ಪರೀಕ್ಷೆ ಮಾಡ್ತಾ ಇದೀಯಾ ಅಂತ ಹೇಳುತ್ತೆ. ಅದೇ ನೀನು ನಾಯಿ ಕೈ ಸಿಕ್ಕಿದ್ರೆ ನಿನ್ನ ತಿಂದಾಕ್ಬಿಡ್ತಿತ್ತು ಅಂತ ಮೇಕೆ ಹೇಳುತ್ತೆ. ಆಗ ಕಾಗೆ ಹೇಳುತ್ತೆ, ಮೇಕೆ ನೀನೊಬ್ಬ ಮೂರ್ಖ ಮತ್ತು ಅಂಜುಬುರುಕ, ಆದ್ದರಿಂದ ನಾನು ನಿನ್ನನ್ನು ಸವಾರಿ ಮಾಡಿದೆ, ಓಡಾಡಿಸ್ದೆ. ಅದೇ ನೀನು ಧೈರ್ಯಶಾಲಿ ಆಗಿದ್ದರೆ ನಿನ್ನನ್ನು ನೋಡಿ ನಾನು ಹೆದರ್ಕೊಂಡು ಓಡೋಗ್ತಾ ಇದ್ದೆ. ಧೈರ್ಯಶಾಲಿಗಳನ್ನು ಕಂಡು ನಾನು ಹೆದರಿ ಗೌರವಿಸ್ತಾ ಇದ್ದೆ ಅಂತ ಹೇಳುತ್ತೆ. ಈ ಕತೆ ನೀತಿ ಏನು ಹೇಳುತ್ತೆ ಅಂತಂದರೆ, ಹೇಡಿಗಳು ಮಾತ್ರ ಅಪಹಾಸ್ಯಕ್ಕೆ ಗುರಿಯಾಗುತ್ತಾರೆ ಅಂತ. Thank you ಗೆಳೆಯರೆ. ಕತೆ ಇಷ್ಟ ಆಗಿದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.